ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅರ್ಜುನ ಸ್ತ್ರೀಯಾಗಿರಲು ಇವರಿಬ್ಬರೇ ಕಾರಣ ಎನ್ನುತ್ತದೆ ಮಹಾಭಾರತ. ಸ್ನೇಹಿತರೆ, ಅವರಿಬ್ಬರು ಯಾರು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಮಹಾಭಾರತದ ಅವಧಿಯಲ್ಲಿ ಸ್ತ್ರೀಯಾಗಿ ಒಂದಿಷ್ಟು ದಿನಗಳವರೆಗೆ ತನ್ನ ಜೀವನವನ್ನು ಸಾಗಿಸಿದ್ದನು ಅರ್ಜುನ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ಅರ್ಜುನ ಸ್ತ್ರೀಯಾಗಿ ಜೀವನ ಸಾಗಿಸಲು ಕಾರಣವೇನು? ಅರ್ಜುನ ಸ್ತ್ರೀಯಾದ ಅದ್ಭುತ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತದಲ್ಲಿ ಅಷ್ಟಕ್ಕೂ ಅರ್ಜುನ ಸ್ತ್ರೀಯಾಗಿದ್ದೇಕೆ? ಅರ್ಜುನನಿಗೆ ಸಂಬಂಧಿಸಿದ ಆಸಕ್ತಿದಾಯಕ ಅದ್ಭುತ ಕಥೆಯೇ ಅರ್ಜುನನ ಸ್ತ್ರೀ ರೂಪದ ಕತೆ. ಸ್ನೇಹಿತರೆ, ರಾಮಾಯಣವಾಗಿರಬಹುದು ಅಥವಾ ಮಹಾಭಾರತವಾಗಿರಬಹುದು, ನಮಗೆ ತಿಳಿದುಕೊಳ್ಳಲು ಅನೇಕ ಘಟನೆಗಳಿವೆ. ಒಂದೊಂದು ಕಥೆಯು ನಮಗೆ ಜೀವನದ ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಮಹಾಭಾರತ ಯುದ್ಧ ಅದೆಷ್ಟೋ ಶತಮಾನಗಳ ಹಿಂದೆ ನಡೆದಿರಬಹುದು, ಆದರೆ ಅದರ ಕಥೆಗಳು ಇಂದಿಗೂ ಜನರ ಬಾಯಲ್ಲಿ ಹಾಗೂ ಮನಸ್ಸಿನಲ್ಲಿ ಜೀವಂತವಾಗಿದೆ. ಇದರಲ್ಲಿ ನಾವು ಅರ್ಜುನನ ಸ್ತ್ರೀ ರೂಪಕ್ಕೆ ಸಂಬಂಧಿಸಿದ ಅದ್ಭುತ ಕಥೆಯನ್ನು ಸಹ ಕೇಳಿರುತ್ತೇವೆ. ಸ್ನೇಹಿತರೆ, ಮಹಾಭಾರತ ಕಾಲದಲ್ಲಿ ಅರ್ಜುನ ಮಹಾನ್ ಯೋಧ, ಮಹಾಪರಾಕ್ರಮಿ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಆದರೆ ಹೆಚ್ಚಿನವರಿಗೆ ಇಂತಹ ಮಹಾನ್ ಪರಾಕ್ರಮಿ ಮಹಾಭಾರತ ಕಾಲದಲ್ಲಿ ಸ್ತ್ರೀ ರೂಪವನ್ನು ಯಾಕೆ ತೆಗೆದುಕೊಂಡನು, ಇದರ ಹಿಂದಿನ ಕಥೆಯೇನು ಎಂಬುದು ಅದೆಷ್ಟೋ ಜನರಿಗೆ ಇಂದಿಗೂ ತಿಳಿದಿರುವುದಿಲ್ಲ. ಅರ್ಜುನ ಸ್ತ್ರೀ ರೂಪವನ್ನು ತೆಗೆದುಕೊಳ್ಳಲು ಕಾರಣವಾದರೂ ಏನು? ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಕಥೆಯ ಪ್ರಕಾರ ಅರ್ಜುನನು ನೀಡಿದ ಶಾಪದಿಂದಾಗಿ ಶ್ರೀಕೃಷ್ಣನು ಸ್ತ್ರೀ ರೂಪವನ್ನು ಧರಿಸಬೇಕಾಯಿತು ಎಂದು ಹೇಳಲಾಗಿದೆ. ಅದೇ ರೀತಿ ಅರ್ಜುನನು ಕೂಡ ಅಪ್ಸರೆಯಾದ ಊರ್ವಶಿಯಿಂದ ಶಾಪಗ್ರಸ್ತನಾಗಿ ಸ್ತ್ರೀ ರೂಪವನ್ನು ಪಡೆದುಕೊಳ್ಳುವಂತಾಯಿತು. ಅತ್ಯಂತ ಸುಂದರಿಯೂ ಅಪ್ಸರೆ ಕನ್ಯೆಯೂ ಆದ ಊರ್ವಶಿಯು ಅರ್ಜುನನನ್ನು ಇಷ್ಟಪಡಲು ಪ್ರಾರಂಭಿಸುತ್ತಾಳೆ. ಅರ್ಜುನನೊಂದಿಗೆ ತನ್ನ ಜೀವನವನ್ನು ಕಳೆಯಲು ಮನಸ್ಸು ಮಾಡುತ್ತಾಳೆ. ನಂತರ ಒಂದು ದಿನ ಊರ್ವಶಿ ಅರ್ಜುನನ ಬಳಿ ಹೋಗಿ ತನ್ನ ಪ್ರೇಮ ನಿವೇದನೆಯನ್ನು ಹೇಳಿಕೊಳ್ಳುತ್ತಾಳೆ. ಆದರೆ ಅರ್ಜುನನು ಆಕೆಯ ಪ್ರೇಮ ನಿವೇದನೆಯನ್ನು ನಿರಾಕರಿಸುತ್ತಾನೆ. ಆಗ ಊರ್ವಶಿ ತಾನು ಇಷ್ಟು ಸುಂದರಿಯಾಗಿದ್ದರೂ ನನ್ನನ್ನು ನಿರಾಕರಿಸಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಅರ್ಜುನ, ನೀನು ಹಿಂದಿನ ಜನ್ಮದಲ್ಲಿ ಪುರೂರವನ ಪತ್ನಿಯಾಗಿದ್ದವಳು, ನನಗೆ ತಾಯಿಯ ಸ್ಥಾನದಲ್ಲಿದ್ದವಳು. ಅಂತಹ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ನನ್ನ ಪ್ರೇಯಸಿ ಅರ್ಧಂಗಿ ಎಂದು ಸ್ವೀಕರಿಸಲು ಸಾಧ್ಯವಿಲ್ಲವೆಂದು ಹೇಳುತ್ತಾನೆ. ಈ ಘಟನೆಯ ನಂತರವೂ ಊರ್ವಶಿ ಅರ್ಜುನನ ಮನವೊಲಿಸಲು ಪ್ರಯತ್ನಿಸುತ್ತಾಳೆ. ಆದರೂ ಅರ್ಜುನ ಆಕೆಯನ್ನು ನಿರಾಕರಿಸಿದಾಗ ಕೋಪಗೊಂಡ ಊರ್ವಶಿ ಒಂದು ಹೆಣ್ಣಿನ ಮನಸ್ಸನ್ನು, ಆಕೆಯ ನೋವನ್ನು ಅರ್ಥ ಮಾಡಿಕೊಳ್ಳದ ನೀನು ಕೂಡ ಒಂದು ಹೆಣ್ಣಾಗಿ ಬಾಳುವಂತಾಗಲಿ, ಆಗ ಹೆಣ್ಣಿನ ಕಷ್ಟಗಳು ನಿನಗೆ ಅರಿವಾಗುತ್ತದೆ ಎಂದು ಶಾಪವನ್ನು ನೀಡುತ್ತಾಳೆ. ಈ ಶಾಪದ ಫಲವಾಗಿ ಅರ್ಜುನ ತನ್ನ ವನವಾಸದಲ್ಲಿ ಸ್ತ್ರೀ ರೂಪವನ್ನು ಧರಿಸಬೇಕಾಯಿತು. ಸ್ನೇಹಿತರೆ, ಪದ್ಮ ಪುರಾಣದ ಪ್ರಕಾರ ಒಮ್ಮೆ ಅರ್ಜುನನು ಶ್ರೀಕೃಷ್ಣನು ಎಷ್ಟೋ ಗೋಪಿಯರನ್ನು ಹೊಂದಿದ್ದನು ಮತ್ತು ಕೃಷ್ಣನು ಅವರೊಂದಿಗೆ ಯಾವ ರೀತಿ ನಡೆದುಕೊಳ್ಳುತ್ತಿದ್ದಾನೆ ಎಂಬುದನ್ನು ಕಂಡುಹಿಡಿಯಲು ಬಯಸಿದ್ದನು. ಗೋಪಿಯರೊಂದಿಗೆ ಶ್ರೀಕೃಷ್ಣ ಇರುವಾಗ ಅವನು ಯಾವ ರೀತಿಯಾದ ಉಡುಗೆಯನ್ನು ತೊಟ್ಟಿರುತ್ತಾನೆ, ಅವನು ಸಖಿಯರೊಂದಿಗೆ ಎಲ್ಲಿ ರಾಸಲೀಲೆಯನ್ನು ಮಾಡುತ್ತಾನೆ ಮತ್ತು ಅವನು ಈ ಸಮಯದಲ್ಲಿ ಎಲ್ಲಿ ವಾಸಿಸುತ್ತಾನೆ ಮತ್ತು ಅವನು ತನ್ನ ಸಮಯವನ್ನು ಹೇಗೆ ಕಳೆಯುತ್ತಾನೆ ಎಂಬುದನ್ನು ತಿಳಿದುಕೊಳ್ಳಲು ಕೃಷ್ಣನಿರುವಲ್ಲಿಗೆ ಹೋಗುತ್ತಾನೆ. ಆಗ ಶ್ರೀಕೃಷ್ಣನಿಗೆ ಅರ್ಜುನನ ಕುತೂಹಲ ಅರಿವಾಗುತ್ತದೆ. ಆತನನ್ನು ತ್ರಿಪುರ ಸುಂದರಿಗೆ ಕಳಿಸುತ್ತಾನೆ. ತ್ರಿಪುರ ಸುಂದರಿಯಿಂದಲೇ ಬ್ರಹ್ಮಾಂಡವು ಸೃಷ್ಟಿಯಾಯಿತು ಎನ್ನುವ ನಂಬಿಕೆ ಇದೆ. ಅಲ್ಲಿ ಅರ್ಜುನನ ಕೈಯಲ್ಲಿ ಒಂದು ಕಠಿಣ ಪೂಜೆಯನ್ನು ಮಾಡಿಸಿದರು. ಸ್ನಾನದ ಬಳಿಕ ಅವನನ್ನು ಒಂದು ಕೊಳದ ಬಳಿ ಕಳುಹಿಸಿ ಸ್ನಾನ ಮಾಡಿಕೊಂಡು ಬರುವಂತೆ ಹೇಳಿದರು. ಸ್ನಾನ ಮಾಡಿಕೊಂಡು ಕೊಳದಿಂದ ಹೊರಬರುವಾಗ ಅರ್ಜುನನು ಸಾಕ್ಷಾತ್ ಗೋಪಿಕೆಯಾಗಿ ಸ್ತ್ರೀ ರೂಪದಲ್ಲಿ ಹೊರಬಂದನು. ಆ ಸಮಯದಲ್ಲಿ ಅರ್ಜುನನು ಇಡೀ ಜಗತ್ತನ್ನು ಸ್ತ್ರೀ ರೂಪದಲ್ಲಿ ನೋಡಲಾರಂಭಿಸಿದನು. ಆಗ ಅರ್ಜುನನು ಗೋಪಿಯರನ್ನು ಭೇಟಿಯಾದನು ಮತ್ತು ಅವನು ಕೃಷ್ಣನ ಲೀಲೆಯನ್ನು ಆನಂದಿಸಿದನು. ಅರ್ಜುನ ಪುರುಷನಾಗಿದ್ದರೂ ಸ್ತ್ರೀ ಹೇಗೆ ಸಮಾಜವನ್ನು ನೋಡುತ್ತಾಳೆಯೋ ಹಾಗೆ ಅವನು ಸಮಾಜವನ್ನು ನೋಡಲಾರಂಭಿಸಿದನು. ಈ ರೀತಿಯಾಗಿ ಶ್ರೀಕೃಷ್ಣನು ಗೋಪಿಯರೊಂದಿಗೆ ಹೇಗೆ ಇರುತ್ತಾನೆ ಎಂದು ನೋಡುವ ಕುತೂಹಲದಿಂದ ಅರ್ಜುನನು ಸ್ತ್ರೀ ರೂಪವಾಗಿ ಬದಲಾಗುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಅರ್ಜುನನು ಸ್ತ್ರೀ ರೂಪವನ್ನು ಪಡೆದುಕೊಳ್ಳಲು ಇವರಿಬ್ಬರು ಕಾರಣರಾದರು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.